ನಮಸ್ಕಾರ, ಇದು Kengeri Vahini. ಹೇಗಿದ್ದೀರಿ ಎಲ್ಲರೂ? ಜಾಗೃತ ಮೂಡಿಸುವ ನಿಟ್ಟಿನಲ್ಲಿ ಈ ಒಂದು ವಿಡಿಯೋ ಮಾಡುತ್ತಿದ್ದೇನೆ. ದಯಮಾಡಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಮತ್ತು ನಿಮ್ಮ ಸ್ನೇಹಿತರಲ್ಲಿ ಈ ಒಂದು ವಿಡಿಯೋವನ್ನು ದೊಡ್ಡ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಇತ್ತೀಚೆಗೆ ನಾವು ಯಾರಿಗಾದರೂ ಕರೆ ಮಾಡಿದರೆ ನಮಗೆ ಕರೆ ಹೋಗುವ ಮುನ್ನವೇ ಒಂದು ಸಂದೇಶ ಬರುತ್ತೆ. ಏನೆಂದರೆ, ನಿಮ್ಮ ಮೊಬೈಲ್ ಸಂಖ್ಯೆಗೆ ಅಪರಿಚಿತ ವ್ಯಕ್ತಿಯಿಂದ ಕರೆ ಬಂದರೆ ಅಥವಾ ಸಂದೇಶ ಬಂದರೆ ಭಯ ಪಡಬೇಡಿ, ಅವರು ಸೈಬರ್ ಅಪರಾಧಿಗಳಾಗಿರುತ್ತಾರೆ, ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿ ಅಥವಾ ಕರೆ ಮಾಡಿ ತಿಳಿಸಿ ಎಂದು ಗೃಹ ಸಚಿವಾಲಯದಿಂದ ನೀಡಲಾಗುತ್ತಿದೆ ಎಂದು ತಿಳಿಸುತ್ತಿದ್ದಾರೆ. ಪ್ರತಿದಿನನಿತ್ಯವೂ ನಮ್ಮ ದೇಶದಲ್ಲಿ cybercrime ಹೆಚ್ಚಾಗುತ್ತಿದೆ. ಡಿಜಿಟಲ್ ಯುಗ ಮುಂದುವರಿಯುವ ಹಾಗೆ ಸೈಬರ್ ಅಪರಾಧವೂ ಕೂಡ ಅತಿ ಹೆಚ್ಚು ದಾಖಲೆಯಾಗುತ್ತಿದೆ. ಸದ್ಯ ಅಂತರ್ಜಾಲ ಜಾಗೃತಿಕ ವ್ಯಾಪ್ತಿಯಾಗಿದೆ. ಅದರಲ್ಲೂ ನಾವು ಉಪಯೋಗಿಸುತ್ತಿರುವ ಮಾಹಿತಿ ಮತ್ತು ತಂತ್ರಜ್ಞಾನ ಕೂಡ ಜೀವನದ ಬಹುಮುಖ್ಯವಾದ ಭಾಗ. ಇಂಟರ್ನೆಟ್ ಇಂದ ಅಥವಾ ಡಿಜಿಟಲ್ ಯುಗದಿಂದ ನಮಗೆ ಹೇಗೆ ಅನುಕೂಲವಿದೆಯೋ ಅದೇ ರೀತಿಯಲ್ಲಿ ಅನಾನುಕೂಲ ಕೂಡ ಇದೆ. ಸಾಮಾನ್ಯ ಜನರಿಗೆ ವಂಚಿಸುತ್ತಿರುವ digitalarrest ಸರ್ಕಾರಕ್ಕೆ ಸವಾಲಾಗಿ ನಿಂತಿದೆ. ಬಹಳಷ್ಟು ಜನ ಇದರ ಮೋಸಕ್ಕೆ ಹೋಗುತ್ತಿದ್ದಾರೆ. ಏನಿದು digitalarrest ಎಂದರೆ, ಡಿಜಿಟಲ್ ಬಂಧನವು ಯಾರನ್ನಾದರೂ ನಿಲ್ಲಿಸುವ ಅಥವಾ ಅವರ ಚಟುವಟಿಕೆಗಳನ್ನು ಡಿಜಿಟಲ್ನಲ್ಲಿ ನಿರ್ಬಂಧಿಸುವ ಸಂದರ್ಭವಾಗಿದೆ. ಉದಾಹರಣೆಗೆ, ವಿಡಿಯೋ ಕರೆಗಳಲ್ಲಿ ಗೋಚರಿಸುವಂತೆ ಒತ್ತಾಯಿಸಲಾಗುತ್ತದೆ ಅಥವಾ ಕೆಲವು ಬೇಡಿಕೆಗಳನ್ನು ಪೂರೈಸುವವರೆಗೆ ಆಡಿಯೋ ಕರೆಗಳಲ್ಲಿ ಉಳಿಯುತ್ತದೆ. ಇತ್ತೀಚಿನಲ್ಲಿ ಬೆಂಗಳೂರಿನ ಹೆಬ್ಬಾಳಿನ ಟೆಕ್ಕಿಗೆ ಬರೋಬ್ಬರಿ ಹನ್ನೊಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ವಂಚಿಸಲಾಗಿದೆ. ವಂಚನೆಗೆ ಒಳಗಾದವರು ಸುಭಾಷ್ ಅವರು ನವೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಹದಿನೈದರ ನಡುವೆ ಹಣ ಕಳೆದುಕೊಂಡಿರುವುದಾಗಿ ಪೊಲೀಸರಿಗೆ ತಿಳಿಸಿದ್ದಾರೆ. ಮುಂಬೈನ ಕ್ರೈಮ್ ಬ್ರಾಂಚಿನ ಪೊಲೀಸರೆಂದು ಸೈಬರ್ ವಂಚಕರು ಸುಭಾಷ್ ಅವರಿಗೆ ಕರೆ ಮಾಡಿ ತಿಳಿಸಿದ್ದಾರೆ. ಮುಂಬೈನ ಕೋಲಾಬಾದಲ್ಲಿ ನಿಮ್ಮ ಮೇಲೆ ಪ್ರಕರಣವೊಂದು ದಾಖಲಾಗಿದೆ. ನಿಮ್ಮ ಆಧಾರ್ ಬಳಸಿಕೊಂಡು ಹಣ ವರ್ಗಾವಣೆಯಾಗಿದೆ. ಆರು ಕೋಟಿ ರೂಪಾಯಿ ವಂಚನೆಯಾಗಿದೆ. ಈಗ ಕೇಸ್ ಸುಪ್ರೀಂ ಕೋರ್ಟ್ನಲ್ಲಿಯೂ ಕೂಡ ಇದೆ ಎಂದು ಹೆದರಿಸಿದ್ದಾರೆ. ಬಳಿಕ ಸುಭಾಷ್ ಅವರಿಗೆ ಕರೆ ಮಾಡಿ ಒಂದು ತಿಂಗಳ ಕಾಲ digitalarrest ಮಾಡಿದ್ದಾರೆ. ಒಂದು ತಿಂಗಳ ಕಾಲ ಮನೆಯಲ್ಲಿ ಇರದಂತೆ ಹೇಳಿದ್ದಾರೆ ಮತ್ತು ಸುಭಾಷ್ ಅವರು ಯಲಹಂಕ ಬಳಿಯ ಒಂದು ಲಾಡ್ಜ್ನಲ್ಲಿ ಇದ್ದರು. ಷೇರು ಮಾರ್ಕೆಟ್ನಲ್ಲಿ ಹಲವಾರು ವರ್ಷಗಳಿಂದ ಹೂಡಿಕೆ ಮಾಡಿದ್ದರು. ಅದನ್ನು ಟಾರ್ಗೆಟ್ ಮಾಡಿದ ಸೈಬರ್ ವಂಚಕರು ಟೆಕ್ಕಿ ವಿನಯ್ ಕುಮಾರ್ ರವರಿಂದ ಷೇರು ಮಾರಾಟ ಮಾಡಿಸಿದ್ದಾರೆ. ಬಳಿಕ ಹಂತ ಹಂತವಾಗಿ ಒಂದು ತಿಂಗಳ ಕಾಲ ಹನ್ನೊಂದು ಕೋಟಿ ಎಂಬತ್ಮೂರು ಲಕ್ಷ ರೂಪಾಯಿಯನ್ನು ತಮ್ಮ ಖಾತೆಗೆ ವರ್ಗಾವಣೆ ಮಾಡಿಸಿಕೊಂಡಿದ್ದಾರೆ.
ಬೆಂಗಳೂರಿನ ಈಶಾನ್ಯ ವಿಭಾಗದ ಸೆನ್ ಠಾಣೆಯಲ್ಲಿ ಪ್ರಕರಣ ದಾಖಲೆಯಾಗಿದೆ. ಬೆಂಗಳೂರಿನ ಕಾಲೇಜೊಂದರ ಪ್ರಾಂಶುಪಾಲೊಬ್ಬರಿಗೂ ಕೂಡ ಸೈಬರ್ ವಂಚಕರು ಡಿಜಿಟಲ್ ಬಂಧನಕ್ಕೆ ಅಥವಾ ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಯನ್ನು ಕಳೆದುಕೊಂಡಿರುವ ಪ್ರಕರಣ ದಾಖಲಾಗಿದೆ. ಸೈಬರ್ ಅಪರಾಧಗಳು ದಿನದಿಂದ ದಿನಕ್ಕೆ ಅತಿ ಹೆಚ್ಚು ಕಂಡು ಬರುತ್ತಿದೆ. ಮೊದಲು ಆನ್ಲೈನ್ ಮೂಲಕ ಆನ್ಲೈನ್ ಬ್ಯಾಂಕಿಂಗ್ನಿಂದ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಮೂಲಕ ವಂಚನೆ ಮಾಡುತ್ತಿದ್ದರು. ಆದರೆ ಈಗ digitalarrest ಮೂಲಕ ವಂಚನೆ ಮಾಡುತ್ತಿದ್ದಾರೆ. ಇದರಲ್ಲಿ ನಕಲಿ ಗುರುತಿನ ಚೀಟಿ, ನಕಲಿ ಅರೆಸ್ಟ್ ವಾರೆಂಟ್ ಮೂಲಕ ನಂಬಿಸಿ ಹಣ ವಂಚಿಸುತ್ತಾರೆ. ಅಧಿಕಾರಿಗಳಾಗಿ ನ ಕೂಡ ನಂಬಿಸುತ್ತಾರೆ. ಯಾರ ಸಂಪರ್ಕಕ್ಕೆ ಬಾರದಂತೆ ತಿಳಿಸುತ್ತಾರೆ. ಸಾಮಾಜಿಕ ಜಾಲತಾಣ, ವಾಟ್ಸಪ್, ಫೇಸ್ಬುಕ್ ಮೂಲಕ ಭಯ ಸೃಷ್ಟಿಸುತ್ತಾರೆ. ನೆನಪಿರಲಿ ವೀಕ್ಷಕರೇ, ಯಾವುದೇ ಅಧಿಕಾರಿಗಳು ಆನ್ಲೈನ್ ಮೂಲಕ ವಾಟ್ಸಪ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಅದರ ಮೂಲಕ ಕರೆ ಮಾಡುವುದಿಲ್ಲ. ಇಂಥ ಘಟನೆ ಕಂಡು ಬಂದಲ್ಲಿ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಹಾಗೂ ದೂರು ದಾಖಲಿಸಿ ಮತ್ತು ಜಾಗೃತವಾಗಿರಿ. ಹಾಗೂ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
हेलो,
सर नमस्ते सर।
नमस्ते, सुनील बात कर रहा हूँ अंधेरी पुलिस स्टेशन से।
सर बोलिए सर।
देखिए, ये जो आपने एफ आई आर नंबर मुझे सेंड किया है, इस नंबर के खिलाफ सेवनटीन कंप्लेंट्स हमारे पास। आप ये नंबर यूज़ कर रहे हैं?
मैंने नहीं यूज करता हूँ सर।
आप अपने स्टेट में रिकॉर्ड करवाइए ताकि ये नंबर ब्लॉक कर दिया जाए, फ्यूचर में आपको कोई प्रॉब्लम ना हो। ओके, अब मुझे बताइएगा मैं किसके साथ बात कर रहा हूँ?
Yes sir. Sir Santosh Patil sir.
Okay, अपना आधार कार्ड मुझे शो कीजिएगा, वेरीफाई करने के लिए दिखाइएगा।
सर अब मेरे पास अभी नहीं है sir Aadhaar card sir, please sir.
Phone आपके फ़ोन में है?
नहीं सर।
नंबर याद है आपको?
सर नहीं है सर, नंबर भी याद नहीं है सर।
हमने सिर्फ वेरीफाई करना है। Okay okay, Pradeep Sawant.